ಎಲ್ಲ ವೀಕ್ಷಕರಿಗೆ ನಮಸ್ಕಾರ. ನನ್ನ ವಿಡಿಯೋ ಸಬ್ಸ್ಕ್ರೈಬ್ ಮಾಡಿ, ಮತ್ತು ಶೇರ್ ಮಾಡಿ, ಮತ್ತು ಕಮೆಂಟ್ ಮಾಡಿ. ನಿಮಗೆ ಏನಾರು ಹಂದಿ ಮಾಹಿತಿ ಬೇಕಾದಲ್ಲಿ ನಾನು ನಿಮಗೆ ಮಾಹಿತಿ ಕೊಡೋಕೆ ಇಷ್ಟಪಡ್ತೀನಿ. ನಿಮಗೆ ಹೊಸ್ದಾಗಿ ಸಾಕ್ತಾ ಇರ್ಬೋದು, ಆಮೇಲೆ ಈಗ ಸಾಕಿರ್ಬೋದು, ಎಲ್ಲರಿಗೂ ನನಗೆ ಗೊತ್ತಿರೋಂಥದ್ದು ಹೇಳಕ್ಕೆ ಇಷ್ಟಪಡ್ತೀನಿ. ಆಮೇಲೆ ಈಗ ಸಾಕ್ತಾ ಇರೋರು ಏನಪ್ಪ ಅಂದರೆ, ನನ್ನ ಹತ್ರ ಮರಿಗಳು ಸಿಗ್ತವೆ. ನೀವು ಮರಿಗಳಿಗೆ ನನ್ನ ಕಾಂಟ್ಯಾಕ್ಟ್ ಮಾಡ್ಬೋದು, ನನ್ನ ಒಂದು ಮೆಸೇಜ್ ಹಾಕ್ಬೋದು ನೀವು. ನೀವು ನನ್ನ ಕಮೆಂಟ್ ಮಾಡಿ ನನಗೆ ಸರ್ ಅಣ್ಣ ಮರಿ ಬೇಕು ಅಂತ ಹೇಳಿದ್ರೆ ನಾನು ನಿಮ್ಮನ್ನ ಕಾಂಟ್ಯಾಕ್ಟ್ ಮಾಡ್ತೀನಿ. ನಿಮ್ಗೆ ಯಾವ ಥರ ಮರಿ ಬೇಕು, ಯಾವ ಥರ ರಿಕ್ವೈರ್ಮೆಂಟ್ ಬೇಕು, ನೀವು ಫಾರಮ್ ಮಾಡ್ತಾ ಇದ್ದೀರಾ ಅಂದರೆ ನನಗೆ ಫೋನ್ ಮಾಡಿದರೆ ನಿಮ್ಗೆ ಯಾವ ಥರ ಗಬ್ದಂದಿ ಬೇಕೋ ಇಲ್ಲ ಮರಿಗಳು ಬೇಕೋ, ಈ ಥರ ಒಂದು 2 ತಿಂಗಳು ಮುಂಚೆ ಹೇಳ್ಬೇಕು ನನಗೆ ನಿಮಗೆ ಯಾವಾಗ ಬೇಕು ಅಂತ, ಆಯಿತಾ? ಹೇಳಿದರೆ ನಾನು ನಿಮಗೆ ತಲುಪಿಸೋ ಕೆಲಸ ಮಾಡ್ತೀನಿ. ಆಮೇಲೆ ಈಗ ನೋಡಿದ್ರಲ್ಲ, ಇದನ್ನ ನಾವು ಮರಿ ಕೊಡ್ಬೇಕಾದ್ರೆ ಮಾಡ್ತಾ ಇರೋಂಥದ್ದು ಸ್ಯಾನಿಟೈಸರ್ ಮಾಡಿದ್ದದು. ಸ್ಯಾನಿಟೈಸರ್ ಅಂದ್ರೆ ಈ ದೊಡ್ಡ ಹಾಸ್ಪಿಟ್ಲಲ್ಲಿ, ದೊಡ್ಡ ಹಾಸ್ಪಿಟ್ಲ್ಗಳಲ್ಲಿ ಸಿಗುತ್ತೆ ಪೊಟ್ಯಾಷಿಯಂ ಪರ್ಮಾಂಗನೇಟ್ ಅಂತ. ಅದನ್ನ ಎಲ್ಲಾನು ನೀಟಾಗಿ ಗಾಡಿಗೆ, ನಿಮ್ಗೆ ಯಾವುದೇ ಗಾಡಿ ಹೊರಗಡೆಯಿಂದ ಬಂದ ಗಾಡಿಗೆ ಪೂರ್ತಿ ಸಿಂಪಡಣೆ ಮಾಡಿ. ಸಿಂಪಡಣೆ ಅಂದ್ರೆ ನೀವು ಸರ್ವಿಸ್ ಸ್ಟೇಷನ್ ಮೋಟ್ರಲಾರ ಮಾಡ್ಬೋದು, ಇಲ್ಲಾಂದ್ರೆ ನೀವು ಹಂಗೆಲಾರ ಮಾಡ್ಬೋದು, ಏನು ತೊಂದರೆ ಇಲ್ಲ. ಮಾಮೂಲಿ ಔಷಧಿ ಹೊಡೆ ಗನ್ನಲಾರ ಮಾಡ್ಬೋದು. ಆಮೇಲೆ ಇದು ನೆಕ್ಸ್ಟ್ ಮರಿ ಇಟ್ಕೊತಾವ್ರು ನೋಡಿ. ಇವು ಮರಿಗಳು, ನಾವು ಕೊಟ್ಟಿರೋಂಥ ಮರಿಗಳನ್ನ ಇಟ್ಕೊತಾ ಇದ್ದಾರೆ. ಬೆಂಗಳೂರವ್ರು ಇವರು. ಬೆಂಗಳೂರವರಿಗೆ ಮರಿ ಕೊಟ್ಟಿದ್ದೀನಿ. ಇವು ನನ್ನ ಹತ್ರ 59 ಮರಿ ಕೊಟ್ಟಿರೋದು ನಾನು. ಅಲ್ಲಿ ರೆಡ್ ಬಟ್ಟೆ ಹಾಕಿದ್ರಲ್ಲ, ಅವನೇ ನಾನು. ಇಲ್ಲ, 59 ಮರಿನ ಬೆಂಗಳೂರಿಗೆ ಕೊಟ್ಟಿದ್ದೀನಿ ನಾನು. ಇಲ್ಲಿ ಇನ್ನೊಂದೇನಪ್ಪ ಅಂದ್ರೆ, ನಾನು ಹಾಲನ್ನ ಕುಡಿಯೋದ್ ಬಿಟ್ಟು ಒಂದ 15ರಿಂದ 20 ದಿವಸ ಸಾಕ್ತೀನಿ ಅಷ್ಟೇ. 20 ದಿವಸಕ್ಕೆ ಕಮ್ಮಿ ಅಂದ್ರೆ 18ರಿಂದ 20 ಕೆಜಿ ಬರ್ತವೆ. ನೋಡಿ, ನೀವು ನೋಡ್ತಾ ಇದ್ದೀರಾ, 18ರಿಂದ 20 ಕೆಜಿ ಅವೆ ಇವು. 20 ಕೆಜಿನ ನಾನು ಕೊಟ್ಬಿಡ್ತೀನಿ. 18, 20, 15ರ ಮೇಲೆ ಬಂದೇಟ್ಗೆ ನಾನು ಸೇಲ್ಗೆ ಹಾಕ್ತೀನಿ, ಕೊಟ್ಬಿಡ್ತೀನಿ. ಆಮೇಲೆ ಇವರು ಮುಂಚೆಲೇ ಹೇಳಿ ಅಡ್ವಾನ್ಸ್ ಕೊಟ್ಟು ಬುಕ್ ಮಾಡಿದ್ರು. ಬುಕ್ ಮಾಡಿದವ್ರಿಗೆ 50, 60 ಕೊಡ್ತೀನಿ ಅಂತ ಹೇಳಿದೆ. 59 ಮರಿ, ಒಂದು ಮರಿ ಕಮ್ಮಿ ಇತ್ತು. ಒಂದು ಮರಿ ಏನಕ್ಕಪ್ಪ ಅಂದ್ರೆ, ಅದು ಯಾವ್ದ್ರಲ್ಲೋ ಮರಿ ಏನೋ ಪ್ರಾಬ್ಲಮ್ ಆಗಿ ಹೋಗ್ಬಿಟ್ಟಿತ್ತು. ಅದು ದೊಡ್ಡದಲ್ಲ, ಸಣ್ಣ ಮರಿನೇ ಹೋಗ್ಬಿಟ್ಟಿತ್ತು. ಆದ್ರೆ ಒಂದು ತಿಂಗಳು ಮುಂಚೆನೆ ತಗೊಂಡಿದ್ನಲ್ಲ, ಆಗ 60 ಇದ್ದು, ಇವ್ರಿಗೆ 60 ಕೊಡ್ತೀನಿ ಅಂತ ಹೇಳಿದ್ದೆ. ಈಗ 59 ಮರಿ ಕೊಟ್ಟಿದ್ದೀನಿ. ಆಮೇಲೆ ಇವ್ರು ಮರಿ ತಳಕ್ ಬಂದಾಗ ಇವ್ರು ಲಾಸ್ಟಿಗೆ ಇಂಟರ್ವ್ಯೂ ಮಾಡಿದ್ದೀನಿ. ತುಂಬಾ ಖುಷಿ ಆದ್ರು ಇವ್ರು ಮರಿ ತಳಕ್ ಬಂದಾಗ. ಈಗ ಇನ್ನೊಂದೇನಪ್ಪಾ ಅಂದ್ರೆ, ಇವು ನಿಮ್ಗೂ ಅಷ್ಟೇ, ನಿಮ್ಗೂ ಮರಿ ಬೇಕಾದ್ರೆ ನನ್ನ ಕಮೆಂಟ್ ಬಾಕ್ಸ್ ಅಲ್ಲಿ ನೀವು ಮೆಸೇಜ್ ಮಾಡಿದ್ರೆ ನಾನು ನಿಮ್ಗೆ ನಿಮ್ ಕಾಂಟ್ಯಾಕ್ಟ್ ಮಾಡ್ತೀನಿ. ನಿಮ್ಮ ನಂಬರ್ ಹಾಕಿ ಕಾಂಟ್ಯಾಕ್ಟ್ ಮಾಡಿ ನಾನು ನಿಮ್ಗೆ ಮರಿ ಕೊಡೋ ಪ್ರಯತ್ನ ಮಾಡ್ತೀನಿ. ಆಮೇಲೆ ಹೊಸ್ದಾಗಿ ಮಾಡಿದ್ರೆ ನಿಮ್ಗೆ ಬ್ರೀಡಿಂಗ್ ಮರಿಗಳು ಬೇಕು ಅಂದ್ರೂ ನನ್ನ ಹತ್ರ ಸಿಗುತ್ತೆ. ಬ್ರೀಡಿಂಗ್ ಮರಿ ಅಂದ್ರೆ ಬರೀ ಹೆಣ್ಣು ಮರಿಗಳು. ಈಗ ಬ್ರೀಡಿಂಗ್ ಮರಿ ನೀವು ಒಂದು ಯೂನಿಟ್ ತಗೋತೀನಿ ಅಂದ್ರೆ, ಒಂದು ಯೂನಿಟ್ ಅಲ್ಲಿ 9 ಹೆಣ್ಣು ಬರುತ್ತೆ, ಒಂದು ಗಂಡು ಬರುತ್ತೆ. ಒಂದು ಯೂನಿಟ್ ತಗೊಂಡ್ರೆ ನೀವು ಆರಾಮಾಗಿ ಸ್ಟಾರ್ಟ್ ಮಾಡ್ಬೋದು. ಒಂದು ಯೂನಿಟ್ನ ಸಾಕಕ್ಕೆ ಎಷ್ಟು ಜಾಗ ಬೇಕು ಏನು ಅನ್ನೋದು ನೆಕ್ಸ್ಟ್ ವಿಡಿಯೋದಲ್ಲಿ ಹೇಳ್ಕೊಡ್ತೀನಿ ನಿಮಗೆ. ಒಂದು ಯೂನಿಟ್ ನೀವು ತಗೊಂಡು ಸ್ಟಾರ್ಟ್ ಮಾಡೋಕ್ಕೆ, ಸಾಕಕ್ಕೆ ಸ್ಟಾರ್ಟ್ ಮಾಡ್ಬೋದು. ನೋಡಿ, ಗಾಡೀಲಿ ತುಂಬಿದ್ದಾರೆ. ನಿಮಗೆ ಮರಿ ಎಷ್ಟು ಕ್ವಾಲಿಟಿ ಇದೆ, ಎಷ್ಟು ಚೆನ್ನಾಗಿದೆ ಅಂತ ತೋರಿಸ್ತಾ ಇರೋದು ಅಷ್ಟೇ. ನಿಮಗೆ ಮರಿಗಳನ್ನ ನೋಡ್ಬೋದು. ಇವೆಲ್ಲ ಲ್ಯಾಂಡ್ ರೈಸು ಮತ್ತೆ ಯಾರ್ಕ್ಷೈರ್ ಮಿಕ್ಸ್ ಐತೆ. ಇಲ್ಲಿ ಕೆಲವು ಒಂದ್ ಎರಡು ಮೂರು F1 ಐತೆ ಇದ್ರಲ್ಲಿ. ಇದ್ರಲ್ಲಿ ಯಾವ್ದಪ್ಪ ಅಂದ್ರೆ ಕೆಂದ ಐತಲ್ಲ, ಅದೊಂದ್ ಮೂರು ನಾಲ್ಕು ಇದೆ ಅಷ್ಟೇ. ಕೆಂದ ಜಾಸ್ತಿ ಇಲ್ಲ, F1 ಇದೆ. ಮರಿ ಇವೆಲ್ಲ ಅವರೇಜ್ 20 ಕೆಜಿ ಬರುತ್ತೆ. ಆಮೇಲೆ ನೀವು ಮರಿ ತಗೋಬೇಕಾದ್ರೆ ಮಾಡ್ಬೇಕಾದ್ರೆ ಕೆಲಸ ತಗೊಂಡು ಹೋಗ್ತಾ ಇರ್ತೀರ, ಅವಾಗ ಈ ತರ ನೀರು ಹೊಡ್ಕೋಬೇಕು. ಏನಕ್ಕೆ ಅಂದ್ರೆ ಬಿಸಿಲು ಟೈಮಲ್ಲಿ ತುಂಬಾ ಹಿಂಸೆ ಆಯ್ತಾ ಇರುತ್ತೆ.
ಸರ್ ಹೇಳಿ ಸರ್, ನಿಮ್ಮ ಅಡ್ರೆಸ್ ಹೇಳಿ, ನಿಮ್ಮ ಊರ್ ಹೇಳಿ, ಹೆಂಗ್ ಮರಿ ತಳಕ್ ಬಂದ್ರಿ ಅದನ್ನ ಹೇಳಿ.
ನಮ್ಮದು ಗಂಗವಾರ ಚೌಡಪನಹಳ್ಳಿ ಗ್ರಾಮ, ಚನ್ನರಾಯಪಟ್ಟಣ ಹೋಬಳಿ, ದೇವನಹಳ್ಳಿ ತಾಲೂಕು, ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ನಮ್ದು. ನಾವು 10 ವರ್ಷದಿಂದ ಫಾರಂ ಮಾಡ್ತಾ ಇದ್ದೀವಿ. ಮೊನ್ನೆ ಕೊರೋನಾ ಬಂದಾಗ ಮರಿ ಎಲ್ಲ ಇದಾಗ್ಬಿಟ್ಟು ಅವಾಗಿಂದ ಲಾಸ್ ಆಯ್ತು. ಅವಾಗ ತಿರ್ಗಾ ಅದನ್ನೇ ಮೇಯಿಸ್ಬೇಕು ಅಂತಂದು ಹೊರಟಿದ್ದೀವಿ. ಈಗ ಮರಿ ಇಲ್ಲಿ ಐತೆ ಅಂತ ಹೇಳಿದ್ರು. ಅದಕ್ಕೋಸ್ಕರ ನಾವು ಒಂದ್ ತಿಂಗಳು ಮುಂಚೆ ಬುಕ್ ಮಾಡಿದ್ವಿ. ಬುಕ್ ಮಾಡ್ಬಿಟ್ಟು ಇವತ್ತು ಬಂದಿದ್ರಿ, ಮರಿ ತಕೊಂತ ಇದ್ದೀವಿ. ಮರಿ ಚೆನ್ನಾಗೈತೆ, ಮನ್ಸ್ಕ ಸಮಾಧಾನ ಆಗ್ತದೆ.
ಅಣ್ಣ, ನೀವು ವ್ಯಾಪಾರ ಮಾಡಿ ಮರಿ ತಳಕ್ ಬಂದ್ರೆ ಇಲ್ಲ ಹಂಗೆ ಬಂದ್ರೆ?
ಇಲ್ಲ, ಹಂಗೆ ಬಂದು. ನೀವು ರೇಟ್ ಫೋನಲ್ಲಿ ಹೇಳಿದ್ರೆ ಹಂಗೆ ಬಂದು ಮರಿ ನೋಡೋಣ ಅಂತ ಅಂದ್ಬಿಟ್ಟು ನೋಡೋಣ ಅಂತ ಬಂದು ಸಮಾಧಾನ ಆಗಿತ್ತು. ಆಮೇಲೆ ನಮ್ಮ ಹುಡುಗ ಇದ್ಕೊಂಡು, ಇಲ್ಲ ಗಾಡಿನೇ ಹೋಗೋಣ ಒಂದೇ ಸಾರಿ ಅಂತ ಹೇಳ್ಬಿಟ್ಟು ಗಾಡಿನೂ ಬಂದ. ಇಬ್ರು ಒಂದೇ ಸಾರಿ ಬಂದ್ರೆ ಬಂದ್ಬಿಟ್ಟು ಮರಿ ನೋಡಕ್ ಒಂಥರ ಸಮಾಧಾನ ಆಯ್ತು. ಇನ್ನೇನ್ ಮಾತಾಡೋದೇನ್ ಬೇಡ ಅಂತ ಅಂದ್ಬಿಟ್ಟು ಮರಿ ಲೋಡ್ ಮಾಡಿದ್ರೆ ಇನ್ನು ಅಮೌಂಟ್ ಚೆಕ್ ಹಾಕಿಲ್ಲ. ದುಡ್ಡು ಕೊಡ್ತಾ ಇದ್ರಿ ಈಗ.
ಆಮೇಲೆ ಇನ್ನೊಂದ್ ಏನಪ್ಪಾ ಹೇಳ್ತೀನಿ ಅಂದ್ರೆ, ನಿಮ್ಗೆ ಮರಿ ನಾನು ವಿಡಿಯೋ ಹಾಕಿದ್ಕುವೆ ಇಲ್ಲಿ ಇರೋದ್ಕುವೆ ಏನ್ ಅನ್ನಿಸ್ತು ನಿಮ್ಗೆ? ಕರೆಕ್ಟ್ ಆಗಿ?
ನಮಗ್ ಸಮಾಧಾನ ಆಯ್ತು. ಮರಿ ನೋಡಕ್ ಸಮಾಧಾನ ಆಯ್ತು.
ವಿಡಿಯೋ ಹಾಕಿದ್ದು ಎರಡು ಒಂದೇ ಐತಾ?
ಎರಡು ಒಂದೇ ಇದೆ.
ವೀಕ್ಷಕರೇ, ನಮ್ಮನ್ನ ಸಬ್ಸ್ಕ್ರೈಬ್ ಮಾಡಿ, ಮತ್ತೆ ಶೇರ್ ಮಾಡಿ, ಮತ್ತೆ ಕಮೆಂಟ್ ಮಾಡಿ. ನಿಮ್ಗೂ ಮರಿ ಬೇಕು ಅಂದ್ರು ಅಷ್ಟೇ, ಒಂದ್ ತಿಂಗಳು 2 ತಿಂಗಳು ಮುಂಚೆಲ್ಲ ನೀವ್ ಹೇಳಿದ್ರೆ, ಬುಕ್ ಮಾಡಿದ್ರೆ ನಾನು ಮರಿ ಕೊಡಕ್ಕೆ ಟ್ರೈ ಮಾಡ್ತೀನಿ. ಆದಷ್ಟು ಮರಿ ಕೊಡ್ತೀನಿ, ಒಳ್ಳೆ ಮರಿ ಕೊಡ್ತೀನಿ ಅಂತ ಹೇಳ್ಬಲ್ಲೆ. ಇನ್ನು ನನ್ಗೆ ಯಾರಿಗಾರು ಬೇಕು ಅಂದ್ರೆ ನನ್ನ ನಂಬರ್ ಹಾಕ್ತೀನಿ. ಫೋನ್ ಕಮೆಂಟ್ ಮಾಡಿ, ಮತ್ತೆ ಶೇರ್ ಮಾಡಿ, ಮತ್ತೆ ಸಬ್ಸ್ಕ್ರೈಬ್ ಮಾಡಿ.